ಹ್ಞೂ ಸರ್. ಅದೇ ಅದೇ ಅದೇ, ಅಲ್ಲಿ DC office ಹತ್ರ ಹೋಗ್ಬಿಟ್ರೆ ಸರಿ ಅದ. ಅಯ್ಯೋ, ನಿಮ್ಮ ನೀವು ಹೋಗ್ರಿ ಆ ಕಡೆ. ಸ್ಲೋ ಮಾಡಿ.
ನಾವು ಮೆರವಣಿಗೆ ಬಂದಿದ್ದೀವಿ. ನಾವು ನಮ್ಮ ಜಿಲ್ಲಾಧ್ಯಕ್ಷರು ತಾಯಂದಿರು ತಾವು ಬಂದಿದ್ದೀರ. ಇಡೀ ರಾಜ್ಯನೇ ತಲೆ ತಗ್ಗಿಸುವಂತ ಘಟನೆ ಆಗಿದೆ. ಇದರಲ್ಲಿ ಯಾರು ಕೂಡ ರಾಜಕೀಯ ಮಾಡಬೇಕು ಅಂತ ಯಾರು ಬಯಸಲ್ಲ. ಕಾಂಗ್ರೆಸ್ ಅವರಿಗೆ ಬುದ್ಧಿ ಇದ್ದಿದ್ರೆ, ಸಾಮಾನ್ಯ ಜ್ಞಾನ ಇದ್ದಿದ್ರೆ, ಅವ್ರಿಗೇನಾರ ಮಾನ ಮರ್ಯಾದೆ ಇದ್ದಿದ್ರೆ, ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇದ್ದಿದ್ರೆ ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡ್ತಾ ಇದ್ರು. ಇಮಿಡಿಯೇಟ್ ಆಗಿ ಮುಖ್ಯಮಂತ್ರಿ ಏನ್ ಹೇಳ್ಬೇಕಾಯ್ತು, ಇಂಥವ್ರನ್ನ ನಾನು ಬಿಡಲ್ಲ, ಸ್ಪೆಷಲ್ ಕೋರ್ಟ್ ಮಾಡ್ತೀನಿ, ಅವ್ರನ್ನ ಇಮಿಡಿಯೇಟ್ ಆಗಿ ಒಂದೇ ತಿಂಗಳಲ್ಲಿ ಅವ್ರಿಗೆ ಜೈಲ್ಗೆ ಹಾಕಿ ಅವರನ್ನ ನೇಣಿಗೆ ಗಂಬಕ್ಕೇರಿಸ್ತೀನಿ, ಗಲ್ಲಿಗೇರಿಸ್ತೀನಿ ಅಂತ. ನೇಣು ಅಂದ್ರೆ ಅದೇ, ಗಲ್ಲಿಗೇರಿಸ್ತೀನಿ ಅಂತ ಹೇಳ್ಬೇಕಾಯ್ತು. ಹೇಳಿದ್ರ ಅವರು, ಬೇಕೇನ್ಗೆ ನೋಡೋಣ ಮಾಡೋಣ ಇಷ್ಟು. ಇನ್ ಪರಮೇಶ್ವರ್ ಅವರು ಇದೇ ಜಿಲ್ಲೆಯವರು, ಅವ್ರೇನ್ ಹೇಳಿದ್ರು, ಅದು ಲವ್ ಕೇಸು ಅಂದ್ರು. ನಾನ್ ಪರಮೇಶ್ವರನ್ ಕೇಳಕ್ ಹೇಳ್ತೀನಿ, ಅಲ್ಲಪ್ಪ ನೀನಿರೋದು ತುಮಕೂರಲ್ಲಿ, ಆ ಹುಡುಗಿ ಇರೋದು ಹುಬ್ಳಿಯಲ್ಲಿ, ನೀನ್ ಯಾವಾಗ ಅವ್ರ ಪಾರ್ಕಲ್ಲಿ ಕೂತಿರೋ ಲವ್ ಕೇಸ್ನ ನೋಡಕ್ ಹೋದೆ? ನೀನನ್ ನೋಡಿದ್ಯಾ? ನೀನನ್ ನೋಡಕ್ ಹೋಗಿದ್ಯಾ? ಇಲ್ಲ ಅವ್ರು ಲವ್ ಮಾಡೋದ್ನ ಪೊಲೀಸರು ಏನಾನ ಹೋಗಿ ವಿಡಿಯೋ ಮಾಡಿದ್ರ? ಮಾಡಿಲ್ಲ. ಪೊಲೀಸರು ವಿಡಿಯೋ ಮಾಡಿಲ್ಲ, ನೀವು ಹೋಗಿ ನೋಡ್ಲಿಲ್ಲ. ಯಾರೋ ಹೇಳಿದ್ರು, ದಾರಿಗೆ ಹೋಗೋರು ಹೇಳಿದ್ರು ಅಂತೇಳಿ ಆ ಫೋಟೋ ರಿಲೀಸ್ ಮಾಡ್ತಿರಲ್ಲ, ನಿಮ್ಗೆ ಏನಾನ ಮಾನ ಮರ್ಯಾದೆ ಇದೆಯನ್ರಿ? ಮಾನ ಮರ್ಯಾದೆ ಇದೆಯಾ?
ತನಿಖೆ ಮಾಡಬೇಕು. ತನಿಖೆ ಮಾಡಾದ್ಮೇಲೆ ಅದು ಯಾರು ನಿಜವಾದಂತ ಅಪರಾಧಿಗಳು ಯಾರಿದ್ದಾರೆ, ಯಾಕೆ ಮಾಡ್ದ, ಏನು ಅನ್ನೋದನ್ನ ಗೊತ್ತಾದ ಮೇಲೆ ಗೃಹ ಸಚಿವರು ರಿಯಾಕ್ಟ್ ಮಾಡಬೇಕು. ನಾನು ಅವ್ರಿಗಿಂತ ಮುಂಚೆ ಗೃಹ ಸಚಿವನಾಗಿದ್ದೆ. ನಾನು ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗೆ ನಾನು ಗೃಹ ಸಚಿವನಾಗಿದ್ದೀನಿ. ನಮಗೂ ಅನುಭವ ಇದೆ. ನಾವು ಏಕಾಏಕಿ ಸ್ಟೇಟ್ಮೆಂಟ್ ಕೊಡಕ್ಕಾಗಲ್ಲ. ಅದೊಂಥರ ನ್ಯಾಯಸ್ಥಾನ ಇದ್ದಂಗೆ. ಮುಖ್ಯಮಂತ್ರಿಗಿಂತ ಒಂದ್ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡುವಂಥದ್ದು ಗೃಹ ಸಚಿವರು ಮಾಡಬೇಕು. ಯಾಕಂದ್ರೆ ಒಂದು ಶಿಸ್ತುಬದ್ಧ ಇಲಾಖೆ ಈ ದೇಶದಲ್ಲಿ ಯಾವ್ದಾದ್ರು ಇದ್ರೆ ಅದು ಪೊಲೀಸ್ ಇಲಾಖೆ. ಅವರಿಂದ ಸ್ಟ್ರೈಕ್ ಮಾಡೋರ? ಮಾಡಲ್ಲ, ಮಾಡಕ್ಕಾಗಲ್ಲ. ಇವ್ರು ಬಂದಾಗ ಮಾಡಿದ್ರು ಬಿಡಿ ಚಿಕ್ಕಮಂಗ್ಳೂರಲ್ಲಿ, ಇವ್ರು ಬಂದಾಗ ಎಲ್ಲರೂ ಬೇಕಾಬಿಟ್ಟಿ ಮಾಡ್ತಾರೆ, ಆದ್ರೆ ಮಾಡಂಗಿಲ್ಲ. ಅವ್ರದೊಂದು ಶಿಸ್ತುಬದ್ಧ ಒಂದು ಇಲಾಖೆ. ನೀವು ಹೇಳಿಕೆ ಕೊಡ್ಬೇಕಾದ್ರೆ ಯೋಚನೆ ಮಾಡ್ಬೇಕಾಯ್ತು. ನಿನ್ನೆ ಬೇರೆ ಬೇರೆ ಚಾನಲ್ ಅಲ್ಲೂ ಡಿಬೇಟ್ ನಡೀತಾ ಇತ್ತು. ಅವ್ರು ಹೇಳಿದ್ರು, ಏನ್ ಇವ್ರೇನು ಹೋಗಿ ನೋಡಿದ್ರ ಆ ಹುಡುಗಿ? ಈಗ ನೋಡಿ ಒಂದ್ ತಕ್ಷಣ ಅವ್ರು ಹೇಳ್ತಾಳೆ, ಅವ್ರಮ್ಮ ಹೇಳ್ತಾಳೆ, ಆ ಹುಡುಗಿನೇ ಮೇಲೆ ಮೇಲೆ ಬಿದ್ದು ಫೋನ್ ಮಾಡ್ತಾ ಇದ್ರು, ಲವ್ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ನೀವೇನ ನೋಡಿದ್ರ ಅದನ್ನ? ಎಲ್ಲ ಹುಡುಗರು ಹಂಗೆ ಹೇಳೋದು, ನಾನಿಲ್ಲಪ್ಪ, ನಾನೇನಿಲ್ಲ, ಎಲ್ಲ ಅವರೇ ಮೇಲೆ ಬಿದ್ದು ಬರ್ತಾ ಇದ್ರು ಅಂತ. ನಾವು ಅದನ್ನ ಹೇಳಿದ್ದು, ಇದು ಲವ್ ಕೇಸೇ, ಲವ್ ಜಿಹಾದ್ ಕೇಸೇ. ಇದು ಲವ್ ಕೇಸ್ ಅಂದ್ರೆ ಲವ್ ಜಿಹಾದ್ ಕೇಸು. ನಿಮ್ಗೆ ಗೊತ್ತಿರ್ಲಿ, ಇದಕ್ಕೆ ದುಬೈ ಆ ಕಡೆಯಿಂದ, ಗಾಲ್ಫ್ ಕಂಟ್ರಿಯಿಂದ ದುಡ್ಡು ಕೊಡ್ತಾರೆ, ಸಾವಿರಾರು ಕೋಟಿ ದುಡ್ಡು. ಅವರೆಲ್ಲ ಬಾಡಿ ಬಿಲ್ಡ್ ಮಾಡ್ಕೊಬೇಕು, ಒಂದ್ ಮೋಟರ್ ಬೈಕ್ ಕೊಡಿಸ್ತಾರೆ. ಅವ್ರು ಬಂದು ಲವ್ ಮಾಡಿ ಮದುವೆ ಆಗಿ, ಆ ಮದುವೆ ಆದ್ಮೇಲೆ ಇನ್ನೊಂದ್ 3 ಜನ ಮದುವೆ ಆಗ್ತಾರೆ. 3 ಯಾವ ಮಾಡಿದ್ರೆ 5, 6 ಲೆಕ್ಕನೇ ಇಲ್ಲ, ಎಷ್ಟು ಬೇಕಾದ್ರೂ ಆಗ್ತಾರೆ. ಇವತ್ತು ಅದಕ್ಕೆ ಪ್ರಧಾನಮಂತ್ರಿ ಹೇಳ್ತಾರೆ ಫಸ್ಟ್, ನಾಯಿ ಅದನ್ನೆಲ್ಲ ನೋಡ್ತತೆ, ಏ ಹಿಂಗೆ ಐತೆ ಅಂತ ನಾಯಿ ಹಿಂದೆ ಪೊಲೀಸರು ಓದ್ತಾ ಇರ್ತಾರೆ ಕಳ್ಳನ್ ಹಿಡಿಯಕ್ಕೆ. ಅಷ್ಟರಲ್ಲಿ ಇವ್ರು ಬರ್ತಾರೆ ಕಾಂಗ್ರೆಸ್, ಏ ಹಂಗಲ್ಲ ಈ ಕಡೆ ಹೋಗು ಅಂತಾರೆ. ಈ ಕಡೆ ಹೋಗು ಅಂದ್ರೆ ಯಾಮಾರಿಸ್ಕೊಡಕ್ಕೆ. ರಾಮೇಶ್ವರ ಕೇಸ್ ಆಯ್ತು, ರಾಮೇಶ್ವರ ಕೇಸ್ ಬಾಂಬ್ ಇಟ್ರು. DK Shivakumar ಏನ್ ಹೇಳ್ದ, ಹೋಟ್ಲ್ ಕೇಸ್ ಅದಂತೆ, ಹೋಟ್ಲು ಹೊಡೆದಾಟ ಅಂತೆ, ಬಿಸ್ನೆಸ್ ವ್ಯಾಪಾರ ಅಂತೆ, ಅದಕ್ಕೋಸ್ಕರ ಅವರು ಇಲ್ಲ. ಅಂದ್ರೆ ಪೊಲೀಸರು ಎಲ್ಲಿ ಹೋಗ್ಬೇಕು? ಬಿಸ್ನೆಸ್ ಹುಡ್ಕೊಂಡು ಹೋಗ್ಬೇಕು. ಯಾರ್ಯಾರು ಎಲ್ಲೆಲ್ಲಿ.
Audio Jungle.